ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಏನು ಇವತ್ತಿನ ವಿಷಯ? ಕಲ್ಪನಾ ಲೋಕ. ಏನಿದು ಕಲ್ಪನೆ? ಇದೇನೋ ಏನೋ ಒಂದು ಹೊಸ ವಿಷಯ ಹೇಳ್ತಾ ಇದ್ದಾರಲ್ಲ. ಅಲ್ಲ, ಕಲ್ಪನೆ ಅಂದರೆ ಕ್ರಿಯೇಟಿವ್ ವಿಜುವಲೈಸೇಷನ್ ಅಂತ. ನೋಡಿ, ಜೀವನದಲ್ಲಿ ನೀವೇನಾದ್ರು ಒಂದು ಯಶಸ್ಸು ಸಾಧಿಸಬೇಕು ಅಂತ ಇದ್ದರೆ, ಅಥವಾ ವಿದ್ಯೆಯಲ್ಲಿರ್ಬೋದು, ಅಥವಾ ಒಂದು ಆರ್ಟ್ ಫೀಲ್ಡಲ್ಲಿರ್ಬೋದು, ಸ್ಪೋರ್ಟ್ಸಲ್ಲಿರ್ಬೋದು, ಅಥವಾ ಪ್ರಾಪಂಚಿಕ ರಾಜಕೀಯದಲ್ಲಿರ್ಬೋದು, ಒಂದು ಆರೋಗ್ಯದ ಹಿನ್ನೆಲೆ ಇರುವಂಥ ಯಾವುದೋ ಒಂದು ಪಿ ಎಚ್ ಡಿ ಮಾಡ್ಬೋದು, ಏನೇ ಮಾಡಬೇಕು ಅಂತಿದ್ರು ಕೂಡ ಅದಕ್ಕೆ ಮೊದಲು ಬೇಕಾಗಿರುವಂತಹ ಒಂದು ಇಂಗ್ರೀಡಿಯೆಂಟ್ ಅಂತಂದರೆ ಕಲ್ಪನೆ. ಹೌದು, ಏನೋ ಕಲ್ಪನೆಗೆ ಅಷ್ಟೊಂದು ಶಕ್ತಿ ಇದೆಯಾ? ಕೆಲವರು ಹೇಳ್ತಾರೆ, ಓ ಕಲ್ಪನೆ ಅಂತಂದರೆ ಗಾಳಿ ಗೋಪುರನ, ಗಾಳಿ ಗೋಪುರ ಕಟ್ಬಿಟ್ಟು ಸುಮ್ಮನೆ ಎಲ್ಲ ಟುಸ್ ಅಂದ್ಬಿಡುತ್ತೆ, ಆಮೇಲೆ ಏನೂ ಆಗೋದಿಲ್ಲ ಅಂತ. ಇಲ್ಲ ಬಂಧುಗಳೇ, ಯಾವ ಮನುಷ್ಯ ಜೀವನದಲ್ಲಿ ಕಲ್ಪನೆಗಳನ್ನು ಸರಿಯಾಗಿ ಮಾಡ್ತಾನೆ, ಕಲ್ತಿದಾನೋ ಅವನು ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸಬಲ್ಲ. ಏನು ಇದಕ್ಕೆ ವೈಜ್ಞಾನಿಕ ಆಧಾರ ಇದೆಯಾ? ಇದೆ. ನೋಡಿ, ಯಾವಾಗಲೂ ಹೇಳ್ತಾರೆ, ನಾವು ಪ್ರ ಜೀವನದಲ್ಲಿ ಮಾಡುವಂತಹ ಪ್ರತಿಯೊಂದು ಕೆಲಸಗಳು ಕೂಡ ಎರಡು ಎರಡು ಸಲ ಮಾಡ್ತೀವಿ. ಒಂದು ಮನಸ್ಸಿನಲ್ಲಿ, ಆಮೇಲೆ ನಿಜವಾಗಿ. ಅದು ನಿಜವಾ? ಹೌದು. ಈಗ ನೀವು ಅಂಗಡಿಗೆ ಹೋಗ್ತೀರಾ, ಒಂದು ಹಣ್ಣು ತೊಗೋಬೇಕು ಅಂತ ಇರ್ತೀರ. ಮಾನಸಿಕವಾಗಿ ಅದನ್ನು ರುಚಿಯನ್ನು ನೋಡಿ, ಓ ಈ ಹಣ್ಣು ನನಗೆ ಬೇಕು, ಇಷ್ಟ ಆಗಿದೆ ಅಂತ ಹಣ್ಣನ್ನು ನೀವು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರ. ಹಾಗೆ ಕಲ್ಪನೆ ನೀವು ಕರೆಕ್ಟಾಗಿ ಅನಲೈಸ್ ಮಾಡ್ತಾ ಹೋದರೆ ಇದೆಯಲ್ಲ ಕಲ್ಪನೆ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಉಪಯೋಗಿಸ್ತಾನೇ ಬರ್ತಾ ಇದ್ದೀವಿ. ಆಯಿತು, ಕಲ್ಪನೆ ಮಾಡ್ಕೋತೀವಿ, ಕರೆಕ್ಟು. ಅದು ಸುಮ್ಮನೆ ಎಲ್ಲರೂ ಮಾಡ್ಕೋತೀವ? ಇಲ್ಲ, ಪ್ರತಿಯೊಬ್ಬರು ಕೂಡ ಕಲ್ಪನೆ ಮಾಡ್ಕೋತಿದ್ದೀವಿ. ಆದರೆ ಯಾವ ಥರದಲ್ಲಿ? ನೆಗೆಟಿವ್ ಆಗಿ ಮಾಡ್ಕೋತಾ ಇದ್ದೀವಿ. ಮುಂದೆ ಹೋಗ್ತಾ ಇರ್ತೀವಿ, ಡ್ರೈವಿಂಗ್ ಮಾಡ್ತಾ ಇರ್ತೀವಿ. ಎಲ್ಲಿ ಡ್ರೈವಿಂಗ್ ಮಾಡ್ತಿರೋ ಎಲ್ಲಿ ಆಕ್ಸಿಡೆಂಟ್ ಆಗಿಬಿಡುತ್ತೋ, ಅದು ಎಲ್ಲಿ ಹಳ್ಳದಲ್ಲಿ ಬಿದ್ದು ಹೋಗ್ಬಿಡ್ತೀನೋ, ಅಥವಾ ಇನ್ನೊಬ್ರಿಗೆ ಡ್ಯಾಶ್ ಹೊಡಿತೀನೋ, ಬರೀ ಇದೇ ಕಲ್ಪನೆ ಮಾಡ್ಕೋತಾ ಇರ್ತೀವಿ. ಯಾವಾಗ ನಮ್ಮಲ್ಲಿರುವಂತಹ ಒಂದು ಕಲ್ಪನೆ ಅನ್ನುವಂತಹ ಆಯುಧವನ್ನು ಸರಿಯಾಗಿ ಒಂದು ಕಾರ್ಯಕ್ಷಮತೆಯಿಂದ ಉಪಯೋಗಿಸ್ಕೋತೀವೋ ಆಗ ಜೀವನದಲ್ಲಿ ನಾವು ಏನು ಬೇಕಾದರೂ ಸಾಧಿಸಬಹುದು. ಸಾಧ್ಯ ಇದೆಯಾ? ಏನಿದಕ್ಕೆ ಕೆಲವೊಂದು ಗಾದೆ ಇದೆ, ಇಮ್ಯಾಜಿನೇಷನ್ ವರ್ಸಸ್ ಕಲ್ಪನೆ. ಏನಿದು ಇಮ್ಯಾಜಿನೇಷನ್ನು ಕಲ್ಪನೆಗೂ ವ್ಯತ್ಯಾಸ ಏನಿದೆ ಅಂತಂದರೆ, ನಾವು ಅನ್ಕೋತೀವಿ ಇದು ಅದು ಮಾಡೋಣ, ಇದು ಮಾಡೋಣ, ಲೈಫಲ್ಲಿ ಅದು ಸಾಧನೆ ಮಾಡೋಣ, ಹೀಗೆ ಕನಸುಗಳನ್ನು ಕಟ್ತಾ ಹೋಗ್ತಿರ್ತೀವಿ. ಕನಸುಗಳು ಬೇರೆ, ಕಲ್ಪನೆಗಳು ಬೇರೆ. ಕಲ್ಪನೆಗಳು ನಮ್ಮ ಕನಸು ನನಸಾಗಬೇಕಾದ್ರೆ, ಸಾಕಾರವಾಗಬೇಕಾದ್ರೆ ಅದನ್ನು ನಾವು ಒಂದು ಶಿಸ್ತುಬದ್ಧವಾಗಿ ಅದನ್ನು ಕಲ್ಪನೆಯನ್ನು ಮಾಡ್ಕೋಬೇಕು.
ಅದಕ್ಕೊಂದು ವಿದ್ಯೆ ಇದೆಯಾ? ಖಂಡಿತ ಇದೆ. ಕ್ರಿಯೇಟಿವ್ ವಿಜುವಲೈಸೇಷನ್ ಅನ್ನೋದು ದೊಡ್ಡ ಬ್ರಹ್ಮಾಂಡದಷ್ಟೇ ದೊಡ್ಡದು ವಿದ್ಯೆ ಅದು. ಎಷ್ಟೋ ಜನ ನಮ್ಮ ಇಡೀ ಬ್ರಹ್ಮಾಂಡದಲ್ಲಿ ಅದನ್ನು ಬೇರೆ ಬೇರೆ ಥರದಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ಈ ಒಂದು ಕಲ್ಪನೆಗಳನ್ನು, ಕ್ರಿಯೇಟಿವಿಟಿನ ಹೇಳ್ಕೊಡ್ತಾ ಇದ್ದಾರೆ ಬಂಧುಗಳೇ. ಎಷ್ಟೋ ಜನ ಇವತ್ತು ಜೀವನದಲ್ಲಿ ಸಾಧನೆ ಮಾಡಿರೋ ವ್ಯಕ್ತಿಗಳನ್ನು ನಾವು ನೋಡಿದಾಗ ಏನಾಗುತ್ತೆ, ಅವರ ಜೀವನದಲ್ಲಿ ಅವರು ಏನು ಕನಸುಗಳನ್ನು ಕಟ್ಟಿರ್ತಾರೆ, ಅವರ ಮನಸ್ಸಿನಲ್ಲಿ ಏನು ಮಾನಸಿಕವಾಗಿ ಒಂದು ಬ್ಲೂ ಪ್ರಿಂಟನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅದನ್ನೇ ಅವರು ಮುಂದಿನ ಜೀವನದಲ್ಲಿ ಅವರು ಅಳವಡಿಸಿಕೊಂಡು ಅದನ್ನು ಸಾಕಾರ ಮಾಡಿರ್ತಾರೆ. ಸಾಕಷ್ಟು ಅದರ ಬಗ್ಗೆ ಕ್ಯಾಸೆಟ್ಗಳಿದೆ, ಪುಸ್ತಕಗಳು ಬಂದಿದೆ, ನೋಡ್ತಾ ಇದ್ದೀವಿ ನಾವು ಪ್ರತಿ ದಿವಸ ಜೀವನದಲ್ಲೇ ನೋಡ್ತಾ ಇದ್ದೀವಿ. ಯಾವುದೇ ಒಂದು ಸಾಧನೆ ಮಾಡಿರುವಂತಹ ವ್ಯಕ್ತಿಯನ್ನು ನಾವು ನೋಡಿದಾಗ, ಓ, ಆ ಮನುಷ್ಯ ಈ ಥರ ಅವನು ಕಲ್ಪನೆ ಕಟ್ಟಿದ್ದ, ಹಾಗಾಗಿ ಅದನ್ನು ಅವನು ಸಾಕಾರ ಮಾಡ್ದ ಅಂತ ಯೋಚನೆ ಮಾಡ್ದೇ ನಾವು ತೀರ್ಮಾನಕ್ಕೆ ಬರ್ಬೋದು. ಹಾಗಾದರೆ ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಈ ಕಲ್ಪನೆ ಯಾವ ಒಂದು ಮಜಲನ್ನು ತೋರಿಸುತ್ತೆ ನಮಗೆ? ನೋಡಿ, ಇವಾಗ ಫಸ್ಟು ಮಕ್ಕಳ ಒಂದು ಎಜುಕೇಷನ್ನೇ ತಗೊಳ್ಳೋಣ ಕಂಪ್ಲೀಟು. ನಮಗೆ ಒಂದು ಇಬ್ಬರು ಮೂರು ಜನ ಮಕ್ಕಳಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಕಲ್ಪನೆ ಯಾರು ಮಾಡಬೇಕು? ನಾವಲ್ಲ. ನಾವು ತಂದೆ ತಾಯಿಗಳಿಗೇನೇ ಬೇಕು, ಮಕ್ಕಳು ಎಜುಕೇಷನ್ ಚೆನ್ನಾಗಿರಬೇಕು, ಮಾಡಬೇಕು, ಅವ್ರ ಮುಂದೆ ಒಂದು ಜೀವನದಲ್ಲಿ ಹತ್ತು ಜನಗಳ ಮುಂದೆ ತಲೆ ಎತ್ತಿ ನಿಲ್ಲುವಂತಹ ಒಂದು ವಿದ್ಯೆಯನ್ನು ಕಲಿಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದು ನಮಗೆ ಸಂಬಂಧಪಟ್ಟಿದ್ದು. ಅಷ್ಟೇ ಅಲ್ಲ, ನಾವು ಮಾಡಬೇಕಾಗಿದ್ದು ಆ ಮಕ್ಕಳಿಗೆ ಕನಸುಗಳನ್ನು ಹುಟ್ಟು ಹಾಕುವ ವಿದ್ಯೆಯನ್ನು ಹೇಳ್ಕೊಡ್ಬೇಕು. ಚಿಕ್ಕ ವಯಸ್ಸಿನಲ್ಲೇ ಹೀಗೆ ಮುಂದೆ ನೀ ಹೀಗಾದರೆ ಹೀಗಾಗ್ತೀಯಾ, ಇದಕ್ಕೆ ಈ ಥರ ಮಾಡಬೇಕು, ಇದಕ್ಕೆ ಎಷ್ಟೋ ಜನ ರೆಫರೆನ್ಸ್ಗಳನ್ನ ಕೊಡಬೇಕು, ಎಷ್ಟೋ ಮಹನೀಯರ ಹೆಸರುಗಳನ್ನು ಹೇಳಿ, ಓ ಇವರು ಈ ಥರ ಮಾಡಿದ್ರು ಅದಕ್ಕೋಸ್ಕರ ಹೀಗಾದರು, ಈ ಥರ ಒಂದು ಆಸೆಯನ್ನು ತೋರಿಸಿ ಕನಸುಗಳನ್ನು ಹುಟ್ಟಾಕಿದಾಗ ಆ ವ್ಯಕ್ತಿ ಏನಾಗ್ತಾನೆ, ಮುಂದೆ ಜೀವನದಲ್ಲಿ ಏನೇ ಎಡರು ತೊಡರುಗಳು ಬಂದರೂ ಕೂಡ ಅದರ ಕಡೆ ಗಮನ ಕೊಡದೇ ತನ್ನ ಗುರಿಯ ಕಡೆಗೆ ಅವನು ಗಮನವನ್ನು ಕೊಡ್ತಾನೆ. ನೋಡಿ, ಇತ್ತೀಚೆಗೆ ಯಾವುದೋ ಒಂದು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಅಲ್ಲಿ ಕೇವಲ ಒಂದು ಹದಿನೈದು ಹದಿನಾರು ವರ್ಷದ ಹುಡುಗ ಸ್ಪೋರ್ಟ್ಸಲ್ಲಿ ಅಥ್ಲೆಟಿಕ್ಕು. ನಮ್ಗೆ ಆಶ್ಚರ್ಯ ಆಯಿತು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಹೇಗೆ ಇದ್ರ ಬಗ್ಗೆ ಅವನ್ನೆಲ್ಲ ತಿಳ್ಕೊಂಡಿದ್ದಾನೆ, ಅದರ ಬಗ್ಗೆ ಜ್ಞಾನವನ್ನು ತಿಳ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವನು ಸ್ಪೋರ್ಟ್ಸಲ್ಲಿ ಹೇಗೆ ಹೆಸರು ಮಾಡ್ತಾ ಇದ್ದಾನೆ ಅಂತ ಕೇಳಿದಾಗ, ಅವರ ಚಿಕ್ಕ ವಯಸ್ಸಲ್ಲಿರುವಾಗಲೇ ಅವರ ತಂದೆ ತಾಯಿಗಳು ಅವನಿಗೆ ಅದರ ಬಗ್ಗೆ ವಿವರಣೆಗಳನ್ನು ಕೊಡೋದು, ಆ ಕತೆಗಳನ್ನು ಹೇಳೋದು, ವಿಡಿಯೋಗಳನ್ನು ತೋರಿಸೋದು, ಆಮೇಲೆ ಮುಂದೆ ಹೀಗಾದರೆ ಇದು ಚೆನ್ನಾಗಿರುತ್ತೆ ಜೀವನದಲ್ಲಿ, ಹಾಗೆ ಮಾಡೆಲ್ಗಳನ್ನು ತೋರಿಸಿ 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 ಅವನ ಮೈಂಡಲ್ಲಿ ಆ ಒಂದು ಬ್ಲೂ ಪ್ರಿಂಟ್ ನಕ್ಷೆಯನ್ನು ಕ್ರಿಯೇಟ್ ಮಾಡಿದರು. ಈಗ ನೀವು ಮನೆಗಳು ಕಟ್ಟಬೇಕಾದ್ರೆ ಏನು ಮಾಡ್ತೀರಾ? ನೆಟ್ಟಿಗೆ ಡೈರೆಕ್ಟಾಗಿ ಗಾರೆ ಸಿಮೆಂಟ್ನವ್ರು ಕರ್ಕೊಂಡು ನಾವು ಮನೆ ಕಟ್ತೀವಾ? ಇಲ್ಲ. ಫಸ್ಟ್ ಏನು ಮಾಡ್ತೀವಿ, ಒಂದು ನೀಲ ನಕ್ಷೆಯನ್ನು, ಬ್ಲೂ ಪ್ರಿಂಟನ್ನು ತಯಾರು ಮಾಡ್ತೀವಿ. ಆ ಬ್ಲೂ ಪ್ರಿಂಟ್ ತಯಾರು ಮಾಡೋರು ಯಾರು? ಒಬ್ಬ ಆರ್ಕಿಟೆಕ್ಟ್. ಅವನೇನು ಮಾಡ್ತಾನೆ? ಅವನೇ ರೋಡಲ್ಲಿ ನಿಂತ್ಕೊಂಡು ಮಾಡ್ತಾನ? ಇಲ್ಲ, ಅವನು ಕಂಪ್ಯೂಟ್ರ್ ಮುಂದೆನೋ ಅವನ ಮನೆಯಲ್ಲೆಲ್ಲ ಕೂತ್ಕೊಂಡು ಡ್ರಾಯಿಂಗ್ ರೂಮ್ನಲ್ಲಿ ಅವನು ತನ್ನ ಮಾನಸಿಕ ಒಂದು ಪರದೆಯನ್ನು ಕಲ್ಪನೆ ಮಾಡಿಕೊಂಡು ಅದರಲ್ಲಿ ಓ ಹೀಗಿದ್ದರೆ ಹೀಗಿರುತ್ತೆ, ಆ ಲಾಸ್ಟ್ ಟೈಮ್ ಮಾಡಿದ್ದ ವಿನ್ಯಾಸಕ್ಕಿಂತ ಈ ವಿನ್ಯಾಸ ಇನ್ನೂ ಚೆನ್ನಾಗಿರುತ್ತೆ ಅಂತ ಅವನು ಕ್ರಿಯೇಟಿವಿಟಿ ಮಾಡಿಕೊಂಡು ಮಾಡಿದಾಗ ಏನಾಗುತ್ತೆ, ಅದು ಒಂದು ಬ್ಯೂಟಿಫುಲ್ ನೀಲ ನಕ್ಷೆ ಆಗುತ್ತೆ ಬಂಧುಗಳೇ.
ಹೇಗೆ ಒಂದು ಮನೆಯನ್ನು ಅಥವಾ ಒಂದು ಕಟ್ಟಡವನ್ನು, ಒಂದು ಆಫೀಸನ್ನು ಕಟ್ಟಬೇಕಾದ್ರೆ ಸುಂದರವಾದಂತಹ ಒಂದು ಕ್ರಿಯೇಟಿವಿಟಿ ಇರುವಂತಹ ಆರ್ಕಿಟೆಕ್ಟ್ ಹೇಗೆ ಒಂದು ನೀಲನಕ್ಷೆಯನ್ನು ತಯಾರು ಮಾಡ್ತಾನೋ ಹಾಗೆಯೇ ನಮ್ಮ ಜೀವನವನ್ನು ಕೂಡ, ಜೊತೆಗೆ ಆರೋಗ್ಯವನ್ನು ಕೂಡ ಹೀಗೆ ಇರಬೇಕು ಅಂತ ಒಂದು ಪರಿಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಬಂದಾಗ ನಾವು ಒಂದು ನೀಲನಕ್ಷೆಯನ್ನು ಮನಸ್ಸಿನಲ್ಲಿ ಮಾಡ್ಕೋಬೇಕು. ಈಗ ಆರೋಗ್ಯದ ವಿಷಯಕ್ಕೆ ಬರೋಣ. ನಾವು ಹೇಗಿರಬೇಕು? ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಕಲ್ಪನೆ ಇರುತ್ತೆ. ಬಹುಶಃ ಆ ಪರಿಕಲ್ಪನೆಯನ್ನು ರಿವರ್ಸ್ ಮಾಡಿದಾಗ ಈ ಥರ ಆಗುತ್ತೆ. ಆ ಬಿಡು, ಇವತ್ತು ತಿನ್ಬೇಡ, ನಾಳೆ ನೋಡ್ಕೊಳ್ಳೋಣ, ಇದು ಕೂಡ ಒಂದು ಕಲ್ಪನೆನೇ. ಹಾಗೆ ಮಾಡಿದಂತಹ ವ್ಯಕ್ತಿಗಳ ಜೀವನ ಏನಾಗುತ್ತೆ? ಇವತ್ತು ಹಾಸ್ಪಿಟಲ್ಲಿ ಅಡ್ಮಿಟ್ ಆಗ್ತಾರೆ, ಆಮೇಲೆ ನಿತ್ಯ ರೋಗಿಗಳಾಗ್ತಾ ಇರ್ತಾರೆ. ಕಾರಣ, ಅವರು ತಗೊಂಡಂತಹ ಡಿಸಿಷನ್ನು ಆ ನೀಲನಕ್ಷೆನೇ ಆಗಿರುತ್ತೆ ಕಂಪ್ಲೀಟ್. ಹಾಗಾದರೆ ನಾವು ಒಳ್ಳೆಯ ಫಲ ಕೊಡಬೇಕಾದಾಗ ಒಳ್ಳೆಯ ನೀಲನಕ್ಷೆಯನ್ನು ನಾವು ಪ್ರಿಯರ್ ಪ್ರಿಪೇರ್ ಮಾಡ್ಕೋಬೇಕು. ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಮೈಂಡಲ್ಲಿ ಒಂದು ಪರಿಕಲ್ಪನೆ ಬರಬೇಕು. ನಾನು ನೂರು ವರ್ಷ ಬದುಕ್ತೀನಿ, ಆ ನೂರು ವರ್ಷದಲ್ಲಿ ನನ್ನ ಜೀವನದಲ್ಲಿ ಈ ತರಹ ಕೆಲವು ಗುರಿಗಳನ್ನು ಇಟ್ಟುಕೊಂಡು ಇದನ್ನು ಸಾಧನೆ ಮಾಡಬೇಕು. ಒಬ್ಬ ನಾನು ಫ್ಲೈಟ್ ಲೆಫ್ಟಿನೆಂಟ್ ಆಗಬೇಕು. ಫ್ಲೈಟ್ ಲೆಫ್ಟಿನೆಂಟ್ ಆದರೆ ಹೇಗಿರಬೇಕು? ಒಳ್ಳೆ ನಿಲುವು ಇರಬೇಕು, ಆಕರ್ಷಕ ಭಂಗಿ ಇರಬೇಕು. ಸೊ ಹಂಗಾರೆ ಏನು ಮಾಡಬೇಕು? ನಾವು ಕೂತ್ಕೊಳ್ಳುವಾಗ, ನಿಲ್ಲುವಾಗ ಪ್ರತಿ ಸಮಯದಲ್ಲೂ ಕೂಡ ಬೆನ್ನು ನೇರವಾಗಿ ಇಟ್ಕೋಬೇಕು. ಈ ರೀತಿ ಕಲ್ಪನೆಗಳನ್ನು ಮಾಡ್ಕೋತಾ ಹೋಗಬೇಕು. ಅದು ಅದೇ ಏರ್ ಫ್ಲೈಟ್ನ ಬರೀ ಅಷ್ಟೇ ಸಾಕ, ಬೇರೆ ಬೇರೆ ದೇಶಗಳನ್ನು ಸುತ್ತುವಾಗ ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ತಿಳ್ಕೊಂಡಿರಬೇಕು. ಅಂದಮೇಲೆ ನಾನು ಬೇರೆ ಬೇರೆ ಭಾಷೆಗಳನ್ನು ಕಲಿಯುವ ಕಡೆಗೆ ಗಮನವನ್ನು ಕೊಡಬೇಕು. ನೋಡಿ, ಬರೀ ಒಂದು ಫ್ಲೈಟ್ ಲೆಫ್ಟಿನೆಂಟ್ ಆಗಬೇಕಾದ್ರೆ ನಮ್ಮ ನೀಲನಕ್ಷೆ ಎಷ್ಟೆಷ್ಟು ಆಳವಾಗಿ ಆಳವಾಗಿ ಹೋಗ್ತಾ ಇರುತ್ತಲ್ವ. ಹಾಗೆಯೇ ಒಬ್ಬ ಫ್ಲೈಟ್ ಲೆಫ್ಟಿನೆಂಟ್ಗೆ ಲ್ಯಾಂಗ್ವೇಜ್ ಬರಬೇಕು, ಆಕರ್ಷಕ ಭಂಗಿ ಇರಬೇಕು, ಧೈರ್ಯ ಇರಬೇಕು. ಹಾಗೆ ಆಕಾಶದಲ್ಲಿ ಹಾರಾಡುವಾಗ ಭೂಮಿಯಿಂದ ಎಷ್ಟೋ ದೂರದಲ್ಲಿರ್ತಾನೆ, ಒಂದು ಧೈರ್ಯ ಕೂಡ ಇರಬೇಕು, ಮನಸ್ಥೈರ್ಯ ಇರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಅವನ ಉಸಿರಾಟ ಸಮರ್ಪಕವಾಗಿರಬೇಕು. ಇಷ್ಟೆಲ್ಲ ವಿಷಯ ಕೇಂದ್ರೀಕೃತ ಆಗಿರುತ್ತಲ್ವ. ಇದನ್ನು ಪರಿಕಲ್ಪನೆ ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಜೀವನ ಶೈಲಿ ಅದೇ ರೀತಿ ಮಾರ್ಪಾಟಾಗುತ್ತೆ ಬಂಧುಗಳೇ. ಇದು ಬರೀ ಒಂದು ಉದಾಹರಣೆ ಅಷ್ಟೇ. ಇದನ್ನು ನಾವು ಯಾವ ಮೆಂಟಲ್ ಫ್ರೇಮ್ಗೂ ಕೂಡ ನಾವು ಇದನ್ನು ಅಳವಡಿಸ್ಕೋಬಹುದು. ಒಬ್ಬ ಫ್ಲೂಟಿಸ್ಟ್ ಆಗಬೇಕು ಅಂತ ಇಟ್ಕೊಳ್ಳಿ. ಆಗೇನು ಮಾಡ್ತೀವಿ ನಾವು, ನಮ್ಮ ಆಲ್ಬಮ್ಗಳಲ್ಲಿ ಬರೀ ಆ ಫ್ಲೂಟಿಸ್ಟ್ಗಳ ಫೋಟೋಗಳನ್ನೇ ಕಲೆಕ್ಟ್ ಮಾಡ್ತಾ ಹೋಗ್ತೀವಿ. ಆ ವ್ಯಕ್ತಿಗಳ ಜೀವನ ಹೇಗಿದೆ, ಹೇಗೆ ಸಾಧನೆ ಮಾಡ್ತಾನೆ, ಎಷ್ಟು ಗಂಟೆಗಳ ಕಾಲ ಅವನು ಪ್ರಯೋ ಪ್ರಯೋಗ ಮಾಡ್ತಾನೆ, ಅದ್ರ ಕಡೆಗೆ ಗಮನ ಕೊಡ್ತೀವಿ. ಇದು ಆರೋಗ್ಯ ಆಯಿತು, ಆರ್ಟಿಸ್ಟಿಕ್ ಆಯಿತು. ಹಾಗೆಯೇ ಓದಬೇಕು ಅಂತ ಇಟ್ಕೊಳ್ಳಿ. ಓದಬೇಕು ಅಂತ ಒಂದು ಆಸೆ ಬಂದಾಗ ಏನಾಗುತ್ತೆ, ಅದರಲ್ಲಿ ಯಾರು ಪಿ ಎಚ್ ಡಿಗಳನ್ನು ಮಾಡಿರ್ತಾರೆ, ಎಮ್ ಎಸ್ಗಳನ್ನು ಮಾಡಿರ್ತಾರೆ, ಅಂಥವ್ರ ವಿಷಯಗಳನ್ನೇ ಸಂಗ್ರಹಿಸಬೇಕು ಅಥವಾ ಅಂತಹ ವ್ಯಕ್ತಿಗಳನ್ನು ಅವಕಾಶ ಸಿಕ್ಕಿದ್ರೆ ಕಾಂಟ್ಯಾಕ್ಟ್ ಮಾಡಬೇಕು. ಆವಾಗ ಏನಾಗುತ್ತೆ, ನಮ್ಮ ಮನಸ್ಸಿನಲ್ಲಿ ಒಂದು ನೀಲಿ ನಕ್ಷೆ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಒಂದು ಉದಾಹರಣೆಯನ್ನು ಹಿಂದೆ ಒಂದು ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಮತ್ತೆ ಅದರ ಪುನರಾವರ್ತನೆ ಆದರೂ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಹೇಳೋಕ್ಕೆ ಬರ್ತೀನಿ. ಒಂದು ದೊಡ್ಡ ಎಲೆಕ್ಟ್ರಿಕ್ ಪೈಪ್ ಬಿದ್ದಿರುತ್ತೆ, ಅದರ ಮೇಲೆ ಒಂದು ಕಡೆಯಿಂದ ಇನ್ನೊಂದು ಕಡೆ ನಾವು ನಡೆಯಬೇಕಾದಾಗ ಕಾಲನ್ನು ಕೆಳಗೆ ಇಡದೆ ಅದರ ಮೇಲೆ ನಡೆಯಬೇಕು ಅಂತ ಯಾರೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ.
ಹತ್ತು ಸಾವಿರ ಕೊಡ್ತಾರೆ ಅಂತ ಒಪ್ಕೊಂಡ್ಬಿಡ್ತೀವಿ, ಅಲ್ಲಿಂದ ಅಲ್ಲಿ ಅವ್ರಿಗೆ ನಡೀತೀವಿ. ಅದೇ ಒಂದು ಆ ಎಲೆಕ್ಟ್ರಿಕ್ ಪೋಲನ್ನು ಹದಿನೈದು ಅಡಿ ಎತ್ತರದಲ್ಲೇ ಇಟ್ಟು ಎ ಇಂದ ಬಿವರೆಗೆ ನಡಿ ಅಂತಂದಾಗ ಮನಸ್ಸು ಅಳುಕತ್ತೆ, ಮೈಂಡಲ್ಲಿ ವಿಲ್ಲಿಂಗ್ನೆಸ್ ಇರುತ್ತೆ, ದುಡ್ಡು ಕೊಡ್ತಾರೆ ಇಲ್ಲಿಂದ ಅಲ್ಲಿಗೆ ಬರಬೇಕು ಅಂತ. ಆದರೆ ಭಯ ಇರುತ್ತೆ ಒಳಗಡೆ. ಭಯ ವರ್ಸಸ್ ಇಮ್ಯಾಜಿನೇಷನ್. ಮನಸ್ಸಿನಲ್ಲಿ ಕಲ್ಪನೆ ಏನು, ಓ ಮೇಲಿಂದ ಬಿದ್ದುಬಿಟ್ರೆ ನಾಳೆ ಪೆಟ್ಟಾದರೆ ಏನಾಗೋದು, ಆ ಭಯ ಇರುತ್ತಲ್ಲ, ಭಯ ಒಳಗಡೆ ಇಮ್ಯಾಜಿನೇಷನ್. ಆ ವಿಲ್ಲಿಂಗ್ನೆಸ್ ಇದ್ದರೂ ಕೂಡ ನಮ್ಮ ಒಳಗಡೆ ಇರುವಂತಹ ಇಮ್ಯಾಜಿನೇಷನ್ನೇ ಯಾವಾಗಲೂ ಗೆಲ್ಲೋದು ಬಂಧುಗಳೇ. ಆ ಕಲ್ಪನೆಗೆ ಅಷ್ಟು ದೊಡ್ಡ ಶಕ್ತಿ ಇದೆ. ಇವತ್ತು ತೀರ ದೊಡ್ಡ ದೊಡ್ಡ ಮಹಿಮಾನ್ವಿತರುಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ತಮ್ಮ ಮಾನಸಿಕ ಪರಿಕಲ್ಪನೆಯಲ್ಲಿ ಒಂದು ಸ್ಥಿತಿ ಎಲ್ಲವನ್ನು ಅಚ್ಚು ಹಾಕ್ಕೊಂಡು ಆ ನಂತರ ಪುಸ್ತಕದಲ್ಲಿ, ಕೃತಿಗಳಲ್ಲಿ, ಹೊರಗಿನ ಬಾಹ್ಯ ಪ್ರಪಂಚಕ್ಕೆ ಅದನ್ನು ಹೊರತಂದಿದ್ದಾರೆ. ಯಾವುದೇ ಕಾರ್ಯ ತಗೊಳ್ಳಿ, ಆರ್ಟ್ಸ್ ಫೀಲ್ಡ್ ಇರ್ಬೋದು, ಸ್ಪೋರ್ಟ್ಸ್ ಫೀಲ್ಡ್ ಇರ್ಬೋದು, ಆರೋಗ್ಯದ ಫೀಲ್ಡ್ ಇರ್ಬೋದು, ಪ್ರತಿಯೊಂದು ಇನ್ವೆನ್ಷನ್ಗಳು ಇವತ್ತು ಪ್ರಪಂಚದಲ್ಲಿ ಏನು ನಡೆದಿದೆ, ನಡೀತಾ ಇದೆ ಅಥವಾ ಮುಂದೆ ನಡೆಯುತ್ತೆ, ಎಲ್ಲವೂ ಕೂಡ ಕಲ್ಪನಾ ಶಕ್ತಿಯಿಂದ ಮಾತ್ರ ಸಾಧ್ಯ. ಅಷ್ಟೇ ಅಲ್ಲ, ಈ ಕಲ್ಪನಾ ಶಕ್ತಿ ಎಷ್ಟು ಪವರ್ಫುಲ್ ಆಗಿದೆ ಅಂತಂತಂದರೆ, ನಾವು ಕಲ್ಪನೆಗಳನ್ನು ಮಾಡಿಕೊಂಡು ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಕೋಬೋದು. ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ಮಾರ್ಗ ಇದೆ. ಆ ಮಾರ್ಗದಲ್ಲಿ ಹೋದಾಗ ಏನಾಗುತ್ತೆ ಅಂದರೆ, ಇನ್ಸ್ಟಂಟೇನಿಯಸ್ ಆಗಿ ನಾವು ಅಂದುಕೊಂಡಂತಹ ವಿಷಯಗಳನ್ನು, ನಾವು ಸಾಧನೆ ಮಾಡಬೇಕಾಗಿರುವಂತಹ ಕಾರ್ಯಗಳನ್ನು ಈ ಜನ್ಮದಲ್ಲಿ ಈಗಲೇ ಕೂಡ ಅದನ್ನು ಸಾಧನೆ ಮಾಡ್ಬೋದು. ಹೇಳ್ಬೋದು, ಯಶಸ್ಸು ಮಾಡೋಕ್ಕೆ ಏನು ಮಾಡಬೇಕು? ನೀವೇನು ಮಾಡೋದು ಬೇಡ, just learn the creative art of ಕನಸು ಕಾಣೋದು ಅಷ್ಟೇ, ಇನ್ನೇನೂ ಇಲ್ಲ. ಯಾವ ಮನುಷ್ಯ ಕ್ರಿಯೇಟಿವ್ ಆಗಿ ಕನಸುಗಳನ್ನು ಕಾಣೋದಕ್ಕೆ ಕಲ್ತಿರ್ತಾನೋ ಅವನು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಲ್ಲ. ಅದಕ್ಕೆ ಮೊದಲು ಮಾಡಬೇಕಾಗಿರೋದೇನೋ, ಒಂದು ದೊಡ್ಡ ಪಾತ್ರೆ ಇರುತ್ತೆ, ಅದು ಒಂದು ಟ್ಯಾಪ್ ನಲ್ಲಿ ಇರುತ್ತೆ, ಆ ನಲ್ಲಿ ಲೀಕ್ ಆಗ್ತಾ ಇರುತ್ತೆ. ಆ ನೀರನ್ನು ತುಂಬುವ ಮುಂಚೆ ನಾವೇನು ಮಾಡ್ತೀವಿ, ಆ ಲೀಕ್ ಆಗದೇ ಇದ್ದಂಗೆ ಅದಕ್ಕೆ ಬಂದೋಬಸ್ತ್ ಮಾಡಿ ಆ ನಂತರ ನೀರನ್ನು ತುಂಬ್ತೀವಿ, ಹೌದಲ್ವಾ? ಹಾಗೆಯೇ ಮೊದಲು ನಾವು ಮಾಡಬೇಕಾಗಿರೋದು, ನಮ್ಮ ಕ್ರಿಯೇಟಿವ್ ಥಾಟ್ಸ್ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೆಗೆಟಿವ್ ಆಗಿ ನಾವು ಏನು ಆಲೋಚನೆ ಮಾಡ್ತಾ ಇರ್ತೀವಲ್ಲ ಅದನ್ನು ಪ್ಲಗ್ ಮಾಡಬೇಕು. ಹೇಗೆ ಟ್ಯಾಪನ್ನು ನಾವು ಸೀಲ್ ಮಾಡ್ತೀವೋ ಹಾಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದನ್ನು ಪ್ಲಗ್ ಮಾಡಬೇಕು. ಹೇಗೆ ಸಾಧ್ಯ ಅಂದ್ಕೊಂಡ್ರೆ ಆಗತ್ತಷ್ಟೇ, ಅದರಲ್ಲಿ ದೊಡ್ಡ ಮಹತ್ತಾದಂತಹ ಸಾಧನೆ ಏನು ಮಾಡಬೇಕಾಗಿಲ್ಲ. ಆ ನಂತರ ಕ್ರಿಯೇಟಿವಿಟಿಯನ್ನು ಸ್ಟಾರ್ಟ್ ಮಾಡಬೇಕು. ಕ್ರಿಯೇಟಿವಿಟಿ ಹೇಗೆ ಸ್ಟಾರ್ಟ್ ಮಾಡಬೇಕು? ಸುಮ್ಮನೆ ಅಂದ್ಕೊಂಡ್ರೆ ಆಗ್ಬಿಡುತ್ತಾ? ಸುಮ್ಮನೆ ಅಂದ್ಕೊಂಡ್ರೆ ಅದೇನಾಗುತ್ತೆ, ಅದು ಕ್ರಿಯೇಟಿವಿಟಿ ಆಗಲ್ಲ, ಅದು ಗಾಳಿ ಗೋಪುರ. ಬಂಧುಗಳೇ, ಇಷ್ಟೇ ಅದರಲ್ಲಿರುವಂತಹ ಸೂಕ್ಷ್ಮವಾದಂತಹ ವ್ಯತ್ಯಾಸ. ಇದನ್ನು ನನ್ನ ಕ್ಲಿನಿಕಲ್ಲೂ ಕೂಡ ಸಾಕಷ್ಟು ಟ್ರಯಲ್ ಮಾಡಿದ್ದೀನಿ, ಅದರಲ್ಲಿ ನಾನು ಸ ಯಶಸ್ಸನ್ನು ಕಂಡಿದ್ದೀನಿ. ಈಗ ಕೆಲವು ಎಷ್ಟೋ ಜನ ಏನು ಮಾಡ್ಕೋತಾರೆ, ಸುಮ್ಮನೆ ಬಸ್ಸಲ್ಲಿ ಹೋಗ್ತಿರುವಾಗ ಅಥವಾ ಟ್ಯಾಕ್ಸಿ ಕಾರ್ಗಳಲ್ಲಿ ಹೋಗ್ತಿರುವಾಗ ಅನ್ಕೋತಾರೆ ಕೆಲವು ವಿಷಯಗಳನ್ನು. ಬರೀ ಅಂದ್ಕೊಂಡಾಗ, ಹೊರ ಮನಸ್ಸಿನಲ್ಲಿ ಅದು ಅಂದ್ಕೊಂಡಾಗ ಅದು ಬರೀ ಭಾವನೆಗಳಿಲ್ದೇ ಬರೀ ಒಂದು ಗಾಳಿ ಗೋಪುರವಾಗ್ಬಿಡುತ್ತೆ. ಹಾಗಾಗಿ ಜೀವನದಲ್ಲಿ ಅದು ಯಶಸ್ಸುಗಳನ್ನು ಅವರು ಸಾಧಿಸೋದಿಲ್ಲ ಬಂಧುಗಳೇ.
ನಿಜವಾಗಲೂ ನೀವು ಯಶಸ್ಸು ಸಾಧಿಸಬೇಕು ಅಂತಿದ್ರೆ ಯಾವ ಫೀಲ್ಡಾದ್ರು ತಗೊಳ್ಳಿ, ನೀವು ಆರೋಗ್ಯ ಹೀಗೆ ಇರಬೇಕು, ಅಥವಾ ಎಜುಕೇಷನ್ ಹೀಗೆ ಇರಬೇಕು, ಅಥವಾ ಒಂದು ಆರ್ಟ್ ಫೀಲ್ಡಲ್ಲಿ ನಮ್ಮ ಮುಂದೆ ಬರಬೇಕು, ಅಥವಾ ನಮ್ಮ ಮಕ್ಕಳು ಇನ್ನೂ ತುಂಬ ಚೆನ್ನಾಗಿರಬೇಕು, ಬೇರೆಯವರಿಗಿಂತ ಟಾಪ್ ಆಗಿರಬೇಕು ಅಂತ ಒಂದು ಇತ್ತು ಅಂತ ಆಸೆ ಇತ್ತು ಅಂತಂದರೆ, ಆ ಆಸೆಗೆ ತಕ್ಕಂತಹ ಪರಿಕಲ್ಪನೆಗಳನ್ನು ನೀವು ಸುಪ್ತ ಮನಸ್ಸಿನಲ್ಲಿ ಮಾಡ್ಕೋಬೇಕು. ಯಾಕೆಂದರೆ ಸುಪ್ತ ಮನಸ್ಸಿಗೆ ಅಷ್ಟು ಶಕ್ತಿ ಇದೆ. ಇವತ್ತು ಎಷ್ಟೋ ಈಗ ಪ್ರಪಂಚದಲ್ಲಿರುವಂತಹ ನೂ ನೂರಕ್ಕೆ ನೂರು ಪರ್ಸೆಂಟು ಎಲ್ಲ ಈ ಆಲ್ಟರ್ನೇಟಿವ್ ಥೆರಪೀಸ್ ಏನಿದೆಯಲ್ಲ ಎಲ್ಲ ಕೂಡ ವರ್ಕ್ ಆಗ್ತಾ ಇರೋದು ಈ ಸುಪ್ತ ಮನಸ್ಸಿನ ಶಕ್ತಿಯಿಂದಾನೇ. ಯಾಕಂದರೆ ಸುಪ್ತ ಮನಸ್ಸಿಗೆ ಇಷ್ಟು ಕೆಲಸ ಮಾಡುತ್ತೆ ಅಂತಂದರೆ ಒಂದು ಚಿಕ್ಕ ಮಗು ಇದ್ದಂಗೆ ಅದು. ಹೇಗೆ ಒಂದು ಇನ್ನೋಸೆಂಟ್ ಮಗುವಿಗೆ ನಾವು ಏನಾದ್ರು ಹೇಳ್ಕೊಟ್ರೆ ಅದು ಹಾಗೆ ಮೌಢ್ಯವಾಗಿ ನಂಬುತ್ತಲ್ವ, ಅದೇನು ಇದೇನು ಕೇಳೋಕೋಲ್ಲ, ತೀರ ಚಿಕ್ಕ ಮಗು. ಹಾಗೇನೆ ಬೆಂಕಿ ಮುಟ್ಟರು ಗೊತ್ತಿಲ್ಲದೆ ಮುಟ್ಟು ಕೊಟ್ಟೋಗ್ಬಿಡುತ್ತವೆ ಮಕ್ಕಳುಗಳು. ಅಷ್ಟು ಕ್ಲೀನಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಮಗುವಿನ ಥರ ನಮಗೆ ಕೆಲಸ ಮಾಡುತ್ತೆ. ಹಾಗಾಗಿ ಅದನ್ನು ನಾವು ಪಳಗಿಸಿ ನಮಗೆ ಬೇಕಾದಂತಹ ವಿದ್ಯೆಗಳನ್ನು ನಾವು ಈ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು. ನಿಜನಾ ಸಾಧ್ಯನಾ? ಯಾವುದಾದ್ರು ಒಂದು ಉದಾಹರಣೆಗಳು ಕೊಡಿ ಅನ್ನೋ. ನನಗೆ ಗೊತ್ತಿರುವಂತಹ ಒಂದು ವ್ಯಕ್ತಿಗೆ ಅವನಿಗೆ ಹಿಂದಿ ಬರ್ತಾನೆ ಇರಲಿಲ್ಲ ಕಂಪ್ಲೀಟು. ನಾನು ಒಂದು ಎಕ್ಸ್ಪೆರಿಮೆಂಟಲ್ ಟ್ರಯಲ್ ಮಾಡಿ ನೋಡೋಣ ಅಂತಂದ್ಬಿಟ್ಟು ಆ ವ್ಯಕ್ತಿಯನ್ನು ಟ್ರಾನ್ಸ್ಗೆ ತೊಗೊಂಡೋಗಿ ಅವನಿಗೆ ಅದರಲ್ಲಿ ಕನಸುಗಳನ್ನು ಮಾಡುವಂತಹ ಪಾಠಗಳನ್ನು ಹಂತ ಹಂತವಾಗಿ ಹೇಳ್ಕೊಟ್ಟೆ. ಅವನು ಕೇವಲ ಎರಡು ಮೂರು ತಿಂಗಳ ಕಾಲ ಆ ಕನಸಿನಲ್ಲಿ ಏನು ಜಸ್ಟ್ ವಿಜುವಲೈಸೇಷನ್ ಮಾಡ್ಕೋತಾ ಇದ್ದ ಅಷ್ಟೇ. ಕಣ್ಣು ಮುಚ್ಕೊಂಡಿದ್ದ, ದೀರ್ಘವಾಗಿ ಉಸಿರು ತಗೊಂಡ ಕಂಪ್ಲೀಟು. ಹೊರಗಿನ ಪ್ರಪಂಚ ಯಾವಾಗ ನಾವು ಬಾಹ್ಯದ ಕಣ್ಣು ಮುಚ್ಕೋತೀವೋ ಒಳಗಿನ ಆಂತರಿಕ ಕಣ್ಣು ಓಪನ್ ಆಗುತ್ತೆ ಬಂಧುಗಳೇ. ಯಾವಾಗ ಒಳಗಿನ ಕಣ್ಣು ಓಪನ್ ಆಗುತ್ತೋ ಅದೇ ಒಂದು ದೊಡ್ಡ ಬ್ರಹ್ಮಾಂಡ. ಆ ಒಂದು ಸ್ಥಿತಿನಲ್ಲಿ ಏನಾಗಿರುತ್ತೆ, ನಮ್ಮ ಬಿ ಪಿ ಲೆವೆಲ್ ಡೌನ್ ಆಗಿರುತ್ತೆ, ಉಸಿರಾಟದ ಲಯ ಕಡಿಮೆ ಆಗಿರುತ್ತೆ, ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇರುತ್ತೆ. ಕಣ್ಣುಗಳಿಗೆ ಹೊರಗಡೆಯ ವಸ್ತುಗಳು ಗೋಚರವಾಗದೇ ಇದ್ದಾಗ ಒಳಗಡೆ ತಂತಾನೇ ಒಂದು ಹೊಸ ಪ್ರಪಂಚ ಸೃಷ್ಟಿಯಾಗುತ್ತೆ. ಆ ಒಂದು ಸ್ಥಿತಿಯಲ್ಲಿ ಟ್ರಾನ್ಸ್ ಸ್ಟೇಜ್ ಅಂತ ಕೂಡ ಹೇಳ್ತೀವಿ. ಕಲ್ಪನೆಗಳನ್ನು ಮಾಡಿಕೊಂಡಾಗ ಒಂದು ಉದಾಹರಣೆಗೆ ನಾನು ಹೇಳ್ತಾ ಇದ್ನಲ್ಲ, ಅದೇ ಹಿಂದಿ ಭಾಷೆ ಬದುಕು ಕಲ್ತ್ಕೊಂಡಂಗೆ ಕಲ್ತಾಗೋಗಿದೆ. ಅವನು ಹತ್ತು ಹದಿನೈದು ಸಾವಿರ ಜನಕ್ಕೆ ಅವನು ದೊಡ್ಡ ಕೋರ್ಸ್ ಮಾತಾ ಪಾ ಮಾತಾಡ್ತಾ ಇರ್ತಾನೆ ಫಾರಿನ್ ಕಂಟ್ರಿಗಳಲ್ಲಿ. ಈ ರೀತಿ ಪರಿಕಲ್ಪನೆಯನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಕೇವಲ ಎರಡು ತಿಂಗಳಲ್ಲಿ ಆ ಮನುಷ್ಯ ನಮಗೆ ಆಶ್ಚರ್ಯ ಆಗೋ ಹಾಗೆ ಹಿಂದಿಯನ್ನು ಕಲ್ತ. ಎಲ್ಲಿಂದ ಬಂತು? ಯಾವ ಪುಸ್ತಕ ಓದಿರಲಿಲ್ಲ ಅಥವಾ ಏನು ಕಂಪ್ಲೀಟ್ ಯಾವುದೋ ಟ ಟ್ಯೂಟರ್ ಹತ್ರ ಹೋಗಿರಲಿಲ್ಲ ಅವನು. ಕೇವಲ ಎರಡು ತಿಂಗಳಲ್ಲಿ ಆ ಭಾಷೆಯನ್ನು ಕಲ್ತ. ಯಾಕೆಂದರೆ ಆ ಮನುಷ್ಯನಿಗೆ ಆ ಮನಸ್ಸಿನಲ್ಲಿ ಅಷ್ಟು ಸ್ಟ್ರಾಂಗ್ ಡಿಸೈರನ್ನು, ಬೀಜವನ್ನು ಹುಟ್ಟಾಕಿದೆ ಟ್ರಾನ್ಸಲ್ಲಿ, ಅಂದರೆ ಆಲ್ಟರ್ ಸ್ಟೇಟ್ ಆಫ್ ಮೈಂಡಲ್ಲಿ. ಹಾಗಾಗಿ ಪ್ರತಿಯೊಂದನ್ನು ಕೂಡ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಮಕ್ಕಳಿಗೆ ಈಗಿನ ಕಾಲದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಸ್ಕೂಲಿಂದ ಬಂದ ತಕ್ಷಣವೇ ಯಾವುದೋ ಒಂದು ಐದು ಸಬ್ಜೆಕ್ಟಲ್ಲಿ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗಿರ್ತಾನೆ. ಯಾವುದೋ ಕಾರಣದ ಅರ್ಥ ಆಗಿರೋದಿಲ್ಲ ಅಥವಾ ಬರೆಯುವಾಗ ನೆನಪು ಬಂದಿರೋದಿಲ್ಲ. ನಾವೇನು ಮಾಡ್ತಾಯಿದ್ದೀವಿ, ಆ ಮನುಷ್ಯನ ಆ ಮಗುವಿಗೆ ಹರ್ಟ್ ಆಗೋ ಹಾಗೆ ಪಾಸ್ ಆಗಿರೋದನ್ನು ಬಿಟ್ಟುಬಿಟ್ಟು ಯಾವ ಸಬ್ಜೆಕ್ಟಲ್ಲಿ ವೀಕ್ ಆಗಿರ್ತಾನಲ್ಲ ಅದನ್ನು ಎತ್ತಿ ಎತ್ತಿ ಆಡ್ತಾ ಇರ್ತೀವಿ. ಯಾವಾಗ ನಾವು ಪದೇ ಪದೇ ಅದನ್ನು ಒಂಥರ ಕ್ರಿಟಿಕ್ ಮಾಡ್ತಾ ಇರ್ತೀವಿ, ಒಂಥರ ವಿಮರ್ಶೆ ಮಾಡ್ತಾ ಇರ್ತೀವಿ, ಆ ಮಗುವಿನ ಆಳವಾದ ಮನಸ್ಸಿನಲ್ಲಿ, ಮಗು ಮಗುನೇ ಅದು, ಆ ಮಳ ಮನಸ್ಸಿನಲ್ಲಿ ಏನಾಗಿರುತ್ತೆ, ಆ ವಿಮರ್ಶೆ ಪ್ರಿಂಟ್ ಆಗೋಗಿರುತ್ತೆ, ಬ್ಲೂ ಪ್ರಿಂಟ್ ಥರ. ಓ, ನಾ ಇದರಲ್ಲಿ ವೀಕು, ನಾ ಇದರಲ್ಲಿ ವೀಕು. ಯಾವಾಗ ಸತತವಾಗಿ ಸತತವಾಗಿ ಆ ವಿಷಯ ಅವನ ತಲೆ ಮೇಲೆ ಹೋಗುತ್ತೋ, ಮಗುವಿನ ಮನಸ್ಸು ಬೆಣ್ಣೆಯ ಹಾಗೆ, ಒಂದು ವೈಟ್ ಪೇಪರ್ ಥರ. ಯಾವಾಗ ನಾವು ಆ ಒಂದು ದುಃಖದ ವಾತಾವರಣದಲ್ಲಿ ಅವನು ದುಃಖಿತನಾಗಿದ್ದಾಗ ಪದೇ ಪದೇ ಹೇಳ್ತೀವೋ, ಅದು ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗೋಗಿರುತ್ತೆ. ಇದು ಜನ್ಮ ಜನ್ಮಾಂತರಕ್ಕೂ ಕ್ಯಾರಿ ಆಗಿ ಹೋಗುತ್ತೆ ಅಂತ ಕೂಡ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಎಷ್ಟೋ ಸತಿ ಜೀವನದಲ್ಲಿ ಫೇಲ್ಯೂರ್ ಆಗೋಕ್ಕೆ ಕಾರಣ ಜನ್ಮ ಜನ್ಮಾಂತರದಲ್ಲಿ ನಾವು ಯಾವುದೋ ಒಂದು ನೋವಿನ ಸಂದರ್ಭದಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ರೆಕಾರ್ಡ್ ಆಗಿರುತ್ತಲ್ಲ ಅದರ ಪರಿಣಾಮ ಅಂತ ಇವತ್ತು ಜಗಜ್ಜಾಹೀರಾತಾಗಿದೆ. ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ಅನಿಸಿಕೆಗಳು, ಆಸೆಗಳನ್ನು ಒಂದು ಲಿಸ್ಟ್ ಮಾಡ್ಕೋಬೇಕು. ನಾನು ಜೀವನದಲ್ಲಿ ಈ ಥರ ಸಾಧನೆಗಳನ್ನು ಮಾಡಬೇಕು, ನಾವಾಗಲಿ, ನಮ್ಮ ಮಕ್ಕಳಾಗಲಿ, ನಮ್ಮ ಕುಟುಂಬದವರಾಗಲಿ, ಅಥವಾ ನಮ್ಮ ಸ್ನೇಹಿತರಾಗಲಿ. ಅದನ್ನು ಮಾಡಿಕೊಂಡು ಆ ನಂತರ ಈ ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ಗೆ ಹೋಗಿ ನಾವು ಕಲ್ಪನೆಗಳನ್ನು ಮಾಡ್ಕೋಬೇಕು. ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ಸತಿ ಸಾಕು. ಮಾಡ್ಕೊಂಬಿಟ್ಟಾಗ ಏನಾಗುತ್ತೆ, ಆ ಕಲ್ಪನೆಯಲ್ಲೂ ಕೂಡ ಒಂದು ಸೈಂಟಿಫಿಕ್ ಒಂದು ಮೆಥಡ್ ಇದೆ. ನಾವೆಲ್ಲ ಹೇಳ್ದಂಗೆ ಕಂಪ್ಲೀಟ್ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಹೊರಗಿನ ಕಣ್ಣು ಮುಚ್ಕೊಂಡಾಗ ಒಳಗಿನ ಕಣ್ಣು ಓಪನ್ ಆಗುತ್ತೆ. ಆವಾಗ ದೀರ್ಘವಾಗಿ ಮೂರು ಸತಿ ಉಸಿರನ್ನು ತಗೊಂಡು ಉಸಿರು ಬಿಡಬೇಕು. ಅದಕ್ಕೆ ಕಾರಣ ಆಕ್ಸಿಜನ್ ಇಂಟೇಕ್ ಜಾಸ್ತಿ ಆದಾಗ ಏನಾಗುತ್ತೆ, ಒಳಗಡೆ ಎಲ್ಲ ಆ್ಯಕ್ಟಿವಿಟಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಮನಸ್ಸಿನಲ್ಲಿರುವಂತಹ, ಬ್ರೈನ್ನಲ್ಲಿರುವಂತಹ ಆ ನ್ಯೂಟ್ರಾನ್ ಸೆಲ್ಸ್ ಅಂತ ಏನು ಹೇಳ್ತೀವಲ್ಲ, ಅದೆಲ್ಲ ಆ್ಯಕ್ಟಿವ್ ಆದಾಗ, ಓವರ್ ಆ್ಯಕ್ಟಿವ್ ಆದಾಗ ಅದು ಕಾರ್ಯ ಶುರು ಮಾಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ಅದು ಕಾರ್ಯ ಶುರು ಮಾಡುತ್ತೋ ಆ ಒಂದು ಸ್ಟೇಟ್ ಆಫ್ ಮೈಂಡಲ್ಲಿ ನಾವು ನಾವು ಏನು ಆಗಬೇಕು ಅಥವಾ ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅದನ್ನು ಪರಿಕಲ್ಪನೆ ಮಾಡ್ಕೋಬೇಕು. ಪರಿಕಲ್ಪನೆ ಹೇಗೆ ಮಾಡ್ಕೊಳ್ಳೋದು? ಇವಾಗ ನಾನು ಎಸ್ ಎಲ್ ಸಿನಲ್ಲಿ ಐವತ್ತು ಪರ್ಸೆಂಟ್ ತೊಗೋಬೇಕು ಅಥವಾ ನೂರು ಪರ್ಸೆಂಟ್ ತೊಗೋಬೇಕು ಅಲ್ಲ, ಹಾಗಲ್ಲ. ಅದು ತೊಗೋಬೇಕು ಅಲ್ಲ, ತೊಗೊಂಡಿದ್ದೀನಿ ಅಂದರೆ ಆಲ್ರೆಡಿ it has happened. ಅದು ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ ಅಥವಾ ನನಗೆ ದುಡ್ಡು ಕಾಸು ಬಂದುಬಿಟ್ಟಿದೆ, ಈ ರೀತಿ ಆ ಘಟನೆ ಆಗಿ ಹೋಗಿದೆ ಅಂತ ಅಂದ್ಕೊಂಡಾಗ ಸಬ್ಕಾನ್ಷಿಯಸ್ ಮೈಂಡು ಮಗುವಿನ ತರಹ ನಂಬಿಡುತ್ತೆ. ನಂಬಿಟ್ಟಾಗ ಏನಾಗ್ಬಿಡುತ್ತೆ ಅಂದರೆ ಅದು ತನ್ನ ಆ ಸ್ಟೇಟಿಂದ ಹೊರಗೆ ಬಂದಮೇಲೂ ಕೂಡ, ಓ ನಾನು ಒಬ್ಬ ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ಳೋಂತಹ ವಿದ್ಯಾರ್ಥಿ ಅಂತ ಮೈಂಡಿಗೆ ಬಂದ್ಬಿಡುತ್ತೆ. ಪ್ರತಿ ಸತಿ ಬುಕ್ಕು ಓದುವಾಗಲೂ ಕೂಡ ಒಂದು ಸತಿ ಓದಿದ್ರೆ ಸಾಕು, ಮೈಂಡಿಗೆ ಅದು ಗ್ರಹಿಸೋಕ್ಕೆ ಶುರುವಾಗುತ್ತೆ. ಅಂದರೆ ಒಂಥರ ಫಾಲ್ಸ್ ಇಮೇಜಿಂಗ್ ಕ್ರಿಯೇಟ್ ಮಾಡ್ದಂಗೆ. ಹೇಗೆ ನಾವು ಮೆಡಿಕಲ್ ಫೀಲ್ಡಲ್ಲಿ ಡಮ್ಮಿ ಪಿಲ್ಸ್ ಅಂತ ಕೊಡ್ತೀವಿ, ಪ್ಲಾಸಿಬೋ ಎಫೆಕ್ಟ್ ಅಂತ ಅಂದ್ಬಿಟ್ಟು, ಆ ಮಾತ್ರೆ ತೊಗೊಂಡ್ರೂ ಕೂಡ ನಮ್ಮ ಕಾಯಿಲೆ ಗುಣ ಆಗಿಬಿಡುತ್ತೆ. ಅಲ್ಲೂ ಕೂಡ ಈ ಕಲ್ಪನಾ ಶಕ್ತಿನೇ ವರ್ಕ್ ಆಗ್ತಾ ಇರುತ್ತೆ. ನಮಗೆ ಗೊತ್ತಿರಲ್ಲ, ಓ ಈ ಔಷಧಿ ತೊಗೊಂಡ್ರೆ ಗುಣ ಆಗುತ್ತೆ ಅಷ್ಟೇ ನಮ್ಮ ಮೈಂಡಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದು ಎಷ್ಟು ನಂಬಿಟ್ಟಿರ್ತೀವಿ ಅಂತಂದರೆ ಆ ಔಷಧದಲ್ಲಿ ಆ ಗುಣ ಇದೆಯೋ ಇಲ್ವೋ, ಆ ಲವಣಾಂಶಗಳು ಸೇರಿದೆಯೋ ಇಲ್ವೋ ಯೋಚನೆ ಕೂಡ ನಾವು ಮಾಡೋಕ್ಕೋಗೋದಿಲ್ಲ. ಕಾಯಿಲೆ ಅಂತೂ ಗುಣ ಆಗಿಬಿಡುತ್ತೆ. ಸೇಮ್ ಪ್ಲಾಸಿಬೋ ಎಫೆಕ್ಟ್ ಲೈಫಲ್ಲಿ ನಾವು ಪಾಸಿಟಿವ್ ಆಗಿ ಉಪಯೋಗಿಸ್ಕೋಬೋದು.
ಸಂಗೀತ ಕಲಿಬೋದು, ಮ್ಯೂಸಿಕ್ ಫೀಲ್ಡಲ್ಲಿ ಯಾವ ವಿದ್ಯೆಗಳನ್ನು ಬೇಕಾದ್ರೂ ಕಲಿಬೋದು. ಕೆಲವೊಂದು ಲಿಮಿಟೇಷನ್ಸ್ಗಳಿಗೆ ನಮ್ಮ ಮನಸ್ಸೇ ಕಾರಣ ಬಂಧುಗಳೇ. ನಮ್ಮ ಕಲ್ಪನಾ ಶಕ್ತಿಯನ್ನು ಯಾವ ಥರ ಉಪಯೋಗಿಸ್ಕೊಂಡ್ಬಿಡ್ತೀವಿ ಅಂತಂದರೆ, ಓ ಇಷ್ಟೊಂದು ವಿದ್ಯೆ ಒಬ್ಬನೇ ಕಲಿಯೋಕ್ಕಾಗತ್ತಾ, ಒಬ್ಬನೇ ವಿಷಯ ಒಂದೇ ವ್ಯಕ್ತಿ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಗಳು ಹೆಂಗೆ ಮಾಡೋಕ್ಕೆ ಸಾಧ್ಯ, ಈ ರೀತಿ ಅಂದ್ಕೊಂಡ್ಬಿಟ್ಟು ಅದನ್ನೇ ನಂಬ್ಕೊಂಡಾಗ ನಮಗೆ ನಮ್ಮ ಎರಡು ಕೈಗಳಲ್ಲಿ ಕಣ್ಣುಗಳನ್ನು ಮುಚ್ಕೊಂಡು ಪ್ರಪಂಚವೇ ಕತ್ತಲು ಅಂತ ಹೇಗೆ ಅನ್ಕೋತೀವೋ ಆ ರೀತಿ ಒಂದು ಸ್ಟೇಟ್ಗೆ ನಾವು ಹೊರಟೋಗ್ತೀವಿ. ಹಾಗಾದ್ರೆ ಏನು ಮಾಡಬೇಕು? ಆ ಕಲ್ ಪರಿಕಲ್ಪನೆಯನ್ನು ಚೇಂಜ್ ಮಾಡ್ಕೊಳ್ಳಿ, ಪಾಸಿಟಿವ್ ಮಾಡ್ಕೊಳ್ಳಿ. ಓ ಇಲ್ಲ, ಎಷ್ಟೋ ಜನ ಒಂದೇ ವ್ಯಕ್ತಿ ಬೇರೆ ಬೇರೆ ಇನ್ಸ್ಟ್ರುಮೆಂಟ್ಗಳನ್ನು ಮಾಡಿದ್ದಾರೆ, ಬೇರೆ ಬೇರೆ ಸ್ಪೋರ್ಟ್ಸ್ಗಳಲ್ಲಿ ಅಥಾರಿಟೇಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಅದನ್ನು ನೋಡಿದಾಗ ಏನಾಗುತ್ತೆ, ನಮ್ಮ ಮೈಂಡು ಆ ಚಾನಲಲ್ಲೇ ವರ್ಕ್ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ನಮಗೆ ನಮ್ಗೆ ಏನು ಬೇಕೋ ಅದನ್ನು ಸಾಧಿಸೋರವರ ಗುಂಪೇ ನಮ್ಗೆ ಸಿಗುತ್ತೆ. ಅದಕ್ಕೆ ಒಂದು ಸೈಂಟಿಫಿಕ್ ಒಂದು ಹಿನ್ನೆಲೆ ಏನು ಅಂದರೆ, ಲೈಕ್ ಅಟ್ರಾಕ್ಟ್ಸ್ ಲೈಕ್. ನಾವು ಏನು ಆಗಬೇಕು ಅಂತಿರ್ತೀವೋ ಅಂತಹ ವಿಷಯಗಳೇ ನಮ್ಮ ಮನಸ್ಸಿಗೆ ಬರ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಬಂದಿರುತ್ತೆ, ನಾವು ಗಮನಿಸಿರೋದಿಲ್ಲ ಅಷ್ಟೇ. ಯಾವಾಗ ನಮಗೆ ಈ ರೀತಿ ಬೇಕು ಅಂತ ಅಂತ ಅನ್ಕೋತೀವೋ, ಯಶಸ್ಸು ಬೇಕು ಅಂದಾಗ ಯಶಸ್ಸು ಸಾಧಿಸಿದವರ ಪಟ್ಟಿಯೇ ನಮಗೆ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. This is a miracle of the whole cosmic field. Cosmic energy ನಮಗೆ ಈ ರೀತಿ ಸಹಾಯ ಮಾಡುತ್ತೆ ಬಂಧುಗಳೇ. ಹಾಗಾಗಿ ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಇದ್ದಾಗ ಈಗ ಪಾಸಿಟಿವ್ ಪರಿಕಲ್ಪನೆಗಳನ್ನು ತಲೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಈ ನಮ್ಮ ಬೌದ್ಧಿಕವಾಗಿ ಲಿಮಿಟೇಷನ್ಸ್ ಏನಿರುತ್ತಲ್ಲ, ಒಂದು ಆರೋಗ್ಯ ಸರಿ ಇರೋದಿಲ್ಲ, ಮೈಕೈ ನೋವು, ಸುಸ್ತು, ತಲೆನೋವು, ಅವೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ಅವೆಲ್ಲ ಪ ಕಡೆಗಣಿಸ್ಬಿಡ್ತೀವಿ ಕಂಪ್ಲೀಟು. ಅದ್ರ ಕಡೆ ಗಮನನೇ ಹೊರಟೋಗ್ಬಿಡುತ್ತೆ ನಮಗೆ. ನಮ್ಮ ಗುರಿಯೆಲ್ಲ ನಮ್ಮ ಸಾಧನೆಯ ಕಡೆಗೆ ಹೊರಟೋಗ್ಬಿಡುತ್ತೆ. ಹಾಗಾಗಿ ಇವತ್ತು ದೊಡ್ಡ ದೊಡ್ಡ ಶ್ರೇಷ್ಠ ಶರಣರು ಶರಣರು ಏನೇನು ಬರೆದಿದ್ದಾರೆ, ವಚನ ಸಾಹಿತ್ಯ ಇರ್ಬೋದು, ಬೇರೆ ಸಾಹಿತ್ಯಗಳಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅದರ ಹಿಂದ್ಗಡೆ ಪರಿಕಲ್ಪನೆಯ ಒಂದು ದೊಡ್ಡ ಹಿನ್ನೆಲೆಯೇ ಇರುತ್ತೆ. ಒಂದು ದೊಡ್ಡ ಆಫೀಸರ್ ಆಗಬೇಕು ಅಂತಿರ್ತೀರ, ಅದು ಒಂದು ದೊಡ್ಡ ಯೂನಿಟಿನ ಒಂದು ಪ್ರೊಪ್ರೈಟರ್ ಆಗಬೇಕು ಅಂತಿರ್ತೀರ. ಅವೆಲ್ಲ ಸಣ್ಣ ಸಣ್ಣ ಆಸೆಗಳು ಜೀವನದಲ್ಲಿ. ಇನ್ನು ಮಹತ್ವದ ಸಾಧನೆಗಳು ಅಂದರೆ ಇಡೀ ನಮ್ಮ ಒಂದು ದೇಶಕ್ಕೆ, ರಾಷ್ಟ್ರಕ್ಕೆ ನಮ್ಮ ಕೊಡುಗೆ ಏನು, ನಾವು ಏನು ಕೊಡಬಹುದು, ಏನು ಕೊಟ್ಟರೆ ಜನ ನಮ್ಮನ್ನು ಸತ್ತ ನಂತರ ಕೂಡ ನೆನೆಸ್ತಾರೆ, ಇದನ್ನೆಲ್ಲ ಒಂದು ಪಾಸಿಟಿವ್ ಪರಿಕಲ್ಪನೆಗಳನ್ನು ನಮ್ಮ ತಲೆಯೊಳಗೆ ಆ ಬೀಜವನ್ನು ನಾವು ಹೊಕ್ಕಿಸಿಕೊಂಡಾಗ ಏನಾಗುತ್ತೆ ಅಂದರೆ, ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳು ಕೂಡ ನಮ್ಮ ಮೈಂಡಿಗೆ ಅದನ್ನೇ ಕಾಣ್ತಾ ಹೋಗುತ್ತೆ. ನಮ್ಗೆ ಎಲ್ಲೂ ನೋಡಿದ್ರು ಕೂಡ ಆ ಫೀಲ್ಡಲ್ಲಿ ಯಶಸ್ಸನ್ನು ಕಂಡವರ ಒಂದು ಲಿಸ್ಟೇ ನಮಗೆ ಕಾಣಿಸ್ತಾ ಬರ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ನಾವು ಏನು ಮಾಡಬೇಕು, ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ಗೆ ಹೋಗಬೇಕು, ಕ್ರಿಯೇಟಿವ್ ವಿಜುವಲೈಸೇಷನ್ ಮಾಡಬೇಕು. ಇವತ್ತು ಒಂದು ಹೀಲಿಂಗ್ ಟೆಕ್ನಿಕ್ ಇರ್ಬೋದು, ಎಜುಕೇಷನ್ ಫೀಲ್ಡ್ ಇರ್ಬೋದು, ಯಾವುದೇ ಫೀಲ್ಡ್ ತಗೊಳ್ಳಿ, ಕ್ರಿಯೇಟಿವ್ ಕ್ರಿಯೇಟಿವ್ ಕ್ರಿಯೇಟಿವ್. ಯಾವಾಗ ನೀವು ಮನಸ್ಸಿನಲ್ಲಿ ಒಂದು ಆಳವಾದ ಮನಸ್ಸಿನಲ್ಲಿ ಕ್ರಿಯೇಟಿವ್ ವಿಜುವಲೈಸೇಷನ್ನ ನೀವು ಮಾಡ್ಕೊಳ್ಳೋಕೆ ಶುರು ಮಾಡ್ತೀರೋ ಅದಕ್ಕೆ ತಕ್ಕಂಗೆ ನಮ್ಮ ದೇಹದ ಎಲ್ಲ ಅಣು ಅಣುಗಳು ಕೂಡ ಎಲ್ಲ ರೀಅರೇಂಜ್ ಆಗುತ್ತೆ. ಆಶ್ಚರ್ಯ ಆಗ್ಬೋದು ನಿಮಗೆ, ಇದು ಆರೋಗ್ಯಕ್ಕೂ ಇದಕ್ಕೂ ಸಂಬಂಧ ಏನು ಅಂತ. ಖಂಡಿತ ನಮ್ಮ ಪರಿಕಲ್ಪನೆಗಳೇ ನಮ್ಮ ಆರೋಗ್ಯಕ್ಕೆ ಕಾರಣ. ಹಾಗೆ ನಾವು ತುಂಬ ಆರೋಗ್ಯವಾಗಿದ್ದೀನಿ, I am so perfect, ಕೆಲವೊಂದು ಪಾಸಿಟಿವ್ ಅಫರ್ಮೇಷನ್ಗಳು ಹೇಳ್ತಾರೆ. ಬೆಳಗ್ಗೆ ಎದ್ದ ತಕ್ಷಣವೇ ಎರಡು ಕೈಗಳನ್ನ ರಬ್ ಮಾಡಿ ಕಿವಿ ಮೈ ಮೇಲಿಟ್ಕೊಂಡು ನಿಮ್ಮ ಕೈಯಿನ ಶಾಖ ನಿಮ್ಮ ದೇಹಕ್ಕೆ ಸೆಲ್ಫಿ ಥರ ಪ್ರವಹಿಸುತ್ತೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ಪಾಸಿಟಿವ್ ಆಗಿ ಇವತ್ತು ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನಾನಿವತ್ತು ಬ್ಯೂಟಿಫುಲ್ ಆಗಿದ್ದೀನಿ, ಇವತ್ತು ಏನೇ ಆದರೂ ಕೂಡ ನಾನು ನೆಗೆಟಿವ್ ಸೈಡ್ ಹೋಗೋದೇ ಇಲ್ಲ, ನಾನು ಬೆಳಗಿಂದ ಸಂಜೆವರೆಗೂ ಕೂಡ ನನ್ನ ಆರೋಗ್ಯ ಸೂಪರ್ ಬ್ಯೂಟಿಫುಲ್, ಈ ಪದಗಳನ್ನು ಉಪಯೋಗಿಸಿದಾಗ, ಪಾಸಿಟಿವ್ ಅಫರ್ಮೇಷನ್ ಉಪಯೋಗಿಸಿದಾಗ ಆ ಇಡೀ ದಿನ ನೀವು ಚೈತನ್ಯ ಭರಿತರಾಗಿರ್ತೀರ, ಚೈತನ್ಯಶಾಲಿಯಾಗಿರ್ತೀರ. ಅಷ್ಟೇ ಅಲ್ಲ, ನಾನು ಮಾತಾಡುವಾಗ ಹತ್ತು ಜನ ನನ್ನ ಮಾತುಗಳನ್ನು ಕೇಳ್ತಾ ಇದ್ದಾರೆ, I am attracting the so many persons in this whole world ಅನ್ನೋ ಭಾವನೆಗಳನ್ನು ಬೆಳಗ್ಗೆ ಎದ್ದಾಗಲೇ ಪಾಸಿಟಿವ್ ಅಫರ್ಮೇಷನ್ ಹಾಕ್ಕೊಳ್ಳಿ. ನೋಡಿ, see the miracle of the day. ಅವತ್ತಿನ ಇದನ್ನು ಟೆಸ್ಟ್ ಮಾಡಿ ಪ್ರೂವ್ ಮಾಡಿರೋಂಥದ್ದು. ನಾವು ಪ್ರತಿಯೊಬ್ಬರು ಕೂಡ ನಾನು ಕ್ಲಿನಿಕ್ ಬಂದವರು ಇದನ್ನು ಫಸ್ಟ್ ಹೇಳ್ಕೊಡೋದೇ ಇದನ್ನು. ಯಾಕಂದರೆ ಜನಕ್ಕೆ ಏನಾಗ್ತಾ ಇದೆ, ನೆಗೆಟಿವ್ ಆಗಿ ಯೋಚನೆ ಮಾಡಿ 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 ಜೀವನದಲ್ಲಿ ಫೈಲ್ಯೂರ್ಗಳನ್ನು ನೋಡ್ತಾ ಇದ್ದಾರೆ. ಜೀವನದ ಎನ್ವಿರಾನ್ಮೆಂಟ್ಗಳನ್ನು ಯಾರು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಒಂದು ಭೂಕಂಪ ಇರ್ಬೋದು ಅಥವಾ ಯಾವುದೊಂದು ಎಪಿಡೆಮಿಕ್ ಡಿಸೀಸ್ ಇರ್ಬೋದು, ಆದರೆ ಅವುಗಳ ಮಧ್ಯದಲ್ಲೂ ಕೂಡ ನಾವು ಪಾಸಿಟಿವ್ ಆಗಿ ಬದುಕಬಹುದು. ಯಾಕಂದರೆ ಎಷ್ಟೋ ಜನ ನಮಗೆ ಆದರ್ಶ ಮಹನೀಯರುಗಳು ಇಂತಹ ಒಂದು ಕ್ಲಿಷ್ಟ ಸಂದರ್ಭದಲ್ಲೂ ಕೂಡ ಒಂದು ಆದರ್ಶ ವ್ಯಕ್ತಿತ್ವಗಳನ್ನು ಮೆರೆಸಿ ಹೋಗಿದ್ದಾರೆ ನಮ್ಮ ಹಿಂದೆ. ಆ ಒಂದು ಹಿಸ್ಟ್ರಿ, ಆ ಒಂದು ಇತಿಹಾಸವನ್ನು ನೆನೆಸ್ಕೋಬೇಕು. ಅಷ್ಟೇ ಅಲ್ಲ, ನಮ್ಮ ಪರಿಕಲ್ಪನೆಗಳನ್ನು ಎಷ್ಟು ಸ್ಟ್ರಾಂಗ್ ಮಾಡ್ಕೋತೀವೋ ಜೀವನದಲ್ಲಿ ಅಷ್ಟು ಅಷ್ಟು ನಾವು ಮುಂದೆ ಬರ್ತಾ ಬರ್ತಾ ಹೋಗ್ತಾ ಇರ್ತೀವಿ. ಮೊದಲಿಗೆ ಆರೋಗ್ಯದ ಬಗ್ಗೆ ಪರಿಕಲ್ಪನೆ ಮಾಡ್ಕೊಳ್ಳಿ, ಒಂದು ಮೈಂಡಲ್ಲಿ ಮಾಡೆಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಆ ನಂತರ ಜೀವನದಲ್ಲಿ ಸಾಧನೆ ಬಗ್ಗೆ ತಗೊಳ್ಳಿ. ದುಡ್ಡು ಯಾರಿಗೆ ದುಡ್ಡು ಬೇಡ, ಪ್ರತಿಯೊಬ್ಬರಿಗೂ ಬೇಕು. ಆದರೆ ನಮ್ಮ ಪರಿಕಲ್ಪನೆ ಏನು, ಪ್ರತಿಯೊಬ್ಬರು ಕೂಡ ಅಯ್ಯೋ ನನಗಿಲ್ಲ ನನಗಿಲ್ಲ ನೆಗೆಟಿವ್ ಆಗಿ ನಾವು ಪರಿಕಲ್ಪನೆಗಳನ್ನು ಮಾಡ್ಕೋತಾ ಇದ್ದೀವಿ. ಯಾವಾಗ ನಾವು ಕ್ರಿಯೇಟಿವಿಟಿನಲ್ಲಿ ಇಲ್ಲ, ನನ್ನ ಹತ್ರ ಎಲ್ಲ ಸಮೃದ್ಧಿಯಾಗಿದೆ, ನನಗೆ ಬೇಕಾದ ಎಲ್ಲ ಅನಿಸಿಕೆಗಳು ಕೂಡ ಸಮೃದ್ಧಿಯಾಗಿ ಈ ಪ್ರಪಂಚದಲ್ಲಿದೆ, ಅದನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಮಾತ್ರ ನಮಗೆ ಬೇಕು, ಅದನ್ನು ನಾನು ಪಡ್ಕೋತಾ ಇದ್ದೀನಿ ಅಂತ ಅಥವಾ ಪಡ್ಕೊಂಡಿದ್ದೀನಿ ಅಂತ ನಾವು ಯಾವಾಗ ನಾವು ಅನ್ಕೋತೀವೋ, this is a universal formula ಸಮೃದ್ಧಿ ಆಗೋಕ್ಕೋಸ್ಕರ. ಬರೀ ಒಂದಕ್ಕೋಸ್ಕರ ಅಲ್ಲ, ಪ್ರತಿಯೊಂದು ಫೀಲ್ಡಲ್ಲೂ ಕೂಡ ಇದು ಅಪ್ಲಿಕಬಲ್ ಆಗುತ್ತೆ. This is A ಹೇಳ್ತೀವಲ್ಲ, ಒಂದು ಹೆಲ್ತ್ ಟಾನಿಕ್ ಇದ್ದಂಗೆ. ಈ ಒಂದು ಸಮೃದ್ಧಿ ಟಾನಿಕ್ಕನ್ನು ಯಾರು ಆಲ್ಟರ್ ಸ್ಟೇಟ್ ಆಫ್ ಮೈಂಡಲ್ಲಿ ಕ್ರಿಯೇಟಿವಿಟಿಯನ್ನು ಮಾಡ್ಕೋತೀರೋ ಜೀವನದಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಸಾಧನೆ ಮಾಡೇ ಮಾಡ್ತೀರ. ಯಾಕಂದರೆ ಇದಕ್ಕೆ ಸಾಕಷ್ಟು ಆಧಾರಗಳಿದೆ, ಸೈಂಟಿಫಿಕ್ಕಾಗಿ ಕೂಡ ಇದನ್ನು ಅನುಭವಿಸಿ ನೋಡಿದ್ದಾರೆ ಎಷ್ಟೋ ಜನ. ನಾನು ಕೂಡ ಕ್ಲಿನಿಕಲ್ಲಿ ಇದರ ಬಗ್ಗೆ ರಿಸರ್ಚ್ಗಳನ್ನು ಮಾಡಿದ್ದೀನಿ. ನನ್ನ ರಿಸರ್ಚ್ ಸೆಂಟರ್ ಫಾರ್ ಸ್ಪಿರಿಚುವಲ್ ಗ್ಯಾಲಕ್ಸಿನಲ್ಲಿ ಇದರ ಬಗ್ಗೆ ಸಾಕಷ್ಟು ಉಲ್ಲೇಖಗಳನ್ನು ನಾನು ದಾಖಲೆಗಳನ್ನು ಮಾಡಿದ್ದೇನೆ. ಹಾಗಾಗಿ ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ನಲ್ಲಿ ಮಾಡಿರುವಂತಹ ರಿಸರ್ಚ್ಗಳಲ್ಲಿ ಇದು ಕೂಡ ಬಹಳ ಬಹಳ ಪ್ರಮುಖವಾದದ್ದು ಬಂಧುಗಳೇ. ಹಾಗಾಗಿ ಇವತ್ತೇನು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ನಾ ಈ ವಿಷಯ ಮಾತಾಡ್ತಾ ಇದ್ದೇನಲ್ಲ, ಇದು ಕೂಡ ನನ್ನ ಪರಿಕಲ್ಪನೆಗಳಲ್ಲಿ ಒಂದು ಫಲ ಅಂತ ಹೇಳ್ಬೋದು. ಯಾವತ್ತೋ ಒಂದು ದಿವಸ ನಾ ಈ ಥರ ಕೂತ್ಕೊಂಡು ಮಾತಾಡಬೇಕು, ಹೇಳಬೇಕು ಅಂತ ನಾನು ಕಲ್ಪನೆ ಮಾಡ್ಕೊಂಡಿರುವಂತಹ ಒಂದು ಕಲ್ಪನೆ ಇವತ್ತೊಂದು ಸಾಕಾರವಾಗ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ನನ್ನ ಅನುಭವಗಳನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಅನುಭವಿಸಿದ್ರಿಂದ ನೀವು ಯಾಕೆ ಅನುಭವಿಸೋಕ್ಕೆ ಸಾಧ್ಯ ಇಲ್ಲ? ಖಂಡಿತ ಸಾಧ್ಯ ಇದೆ. ನಿಮಗೆ ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ. ಮಾನಸಿಕ ಒಂದು ಪರಿಕಲ್ಪನೆ ಮಾಡ್ಕೋ ಒಂದು ಸ್ಥಿತಿ ಬಂದರೆ ಸಾಕು, ಫಿನಿಶ್. ಅದಕ್ಕಿಂತ ನಿಮ್ಗೆ ಇನ್ನೇನು ಬೇಕು? ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಮುಂದಿನ ಕಾರ್ಯಕ್ರಮದಲ್ಲಿ ಇದರ ಮುಂದಿನ ಭಾಗಗಳನ್ನ ಹೇಳ್ತಾ ಹೋಗ್ತೀನಿ. ಇವತ್ತಿನ ಕಾರ್ಯಕ್ರಮವನ್ನು ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಶರಣು ಶರಣಾರ್ಥಿ.